ಚನ್ನಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ತಾವರೆಕೆರೆ ಗ್ರಾಮದಲ್ಲಿ ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ದಾವಣಗೆರೆ ಜಿಲ್ಲಾ ಪೊಲೀಸ್ ಅಧಿಕಾರಿ ಉಮಾ ಪ್ರಶಾಂತ್ ಮತ್ತು ಚನ್ನಗಿರಿ ಉಪವಿಭಾಗದ ಸಹಾಯಕ ಪೊಲೀಸ್ ಅಧೀಕ್ಷರಾದ ಸ್ಯಾಮ್ ವರ್ಗೀಸ್ ವಹಿಸಿದ್ರು. ಈ ವೇಳೆ ಚನ್ನಗಿರಿ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರು ಮತ್ತು ಪಿಎಸ್ಐ ಗುರುಶಾಂತಯ್ಯ ಸುರೇಶ್, ರೂಪ್ಲಿಬಾಯಿ, ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಾ ಅಂಜನಪ್ಪ ಭಾಗವಹಿಸಿದ್ರು. ಠಾಣೆಯ ಸಿಬ್ಬಂದಿ ವರ್ಗದವರಾದ ರವಿಕುಮಾರ್, ವಸಂತಕುಮಾರ್, ಸತೀಶ್ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ವರದಿ Mohammed Aftab, A B News Kannada, Channagiri.
ಒಂದು ಅಪರೂಪದ ಕಾರ್ಯಕ್ರಮವಾಗಿದೆ. ಪೊಲೀಸರ ನಡೆ ಸಮುದಾಯದ ಕಡೆ, ಪೊಲೀಸರೆಂದರೆ ಭಯವಲ್ಲ.
ಈಗಾಗಲೇ ನಾವು ಉಪಕ್ರಮ ಹೇಗೆ ಹೇಗೆ ಮಾಡ್ತೀವಿ ಅಂದ್ರೆ, ನಾವು ಆ, ಒಂದೊಂದು ಬಿ- ಒಂದೊಂದು ಬೀಟಿನಲ್ಲಿ ನಾವು ನಲವತ್ತೈವತ್ತು ಮನೆಗಳು ಗುಂಪು ಮಾಡಿಸ್ತೀವಿ.
ಪೊಲೀಸ್ ಕಾರ್ಯಕ್ರಮದ ನಿಮಿತ್ತ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಮೊದಲನೇದಾಗಿ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ನಮ್ಮ ಚನ್ನಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು ನೂರ ಮೂವತ್ತ ಆರು ಹಳ್ಳಿಗಳು ಬರ್ತದೆ. ಆ ನೂರ ಮೂವತ್ತಾರು ಹಳ್ಳಿಗಳಲ್ಲಿ ಹತ್ತೊಂಬತ್ತು ಬೀಟ್ಗಳನ್ನಾಗಿ ವಿಂಗಡಣೆ, ಹದಿಮೂರನೇ ಬೀಟ, ಎಷ್ಟನೇ ಬೀಟ್ ಇದು? ಹೀಗೆ ಕೂಡ ಐದು ಹಳ್ಳಿಗಳು ಬರ್ತವೆ. ಈಗಾಗಲೇ ಎಲ್ಲರಿಗೆ ಗೊತ್ತಿತ್ತು ಬೀಟ್ ಅಂದ್ರೆ ಏನು ಅಂತ ಹೇಳಿ. ನಮ್ಮ ಸ್ಥಾಯಿ ಆದೇಶ ಸಂಖ್ಯೆ ಒನ್ ಜೀರೋ ತ್ರೀ ಟು ಒಂದು ಸೊನ್ನೆ ಮೂರು ಎರಡರಂತೆ ಪ್ರತಿಯೊಂದು ಹಳ್ಳಿಗೆ ಅಥವಾ ಮೂರರಿಂದ ನಾಲ್ಕು ಹಳ್ಳಿಗೆ.
ಹೊಸ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಆ, ಆ, ಇದು ಹೊಸದಾಗಿರಲ್ಲ, ಇದು ಇದು ನಾವು ಈಗಾಗಲೇ ಆ, ವ್ಯವಸ್ಥೆಯಲ್ಲಿರುವ ನಮ್ಮ ಬೀಟ್ ವ್ಯವಸ್ಥೆ, ಬೀಟ್ ವ್ಯವಸ್ಥೆ ಒಂದು ಆ, ಮುಂದಿನ ಹಂತ ಆಗಿದೆ ಈ ಆ, ಮನೆ ಮನೆಗೆ ಪೊಲೀಸ್ ಅಂತ ಕಾರ್ಯಕ್ರಮ. ಆ, ಈ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಮನೆ ಮನೆಗೆ ಪೊಲೀಸ್ ಇಂದ ನಿಮ್ದು ಆ, ಖಾಸ ಖಾಸಗಿತನಕ್ಕೆ ಹಾನಿ ಮಾಡುವುದ ಉದ್ದೇಶ ಅಲ್ಲ. ಪೊಲೀಸರ ಪೊಲೀಸರು ನಿಮ್ಮ ಮನೆಗೆ ಬಂದ್ರೆ ಅದು ವಿಶ್ವಾಸದ ಒಂದು ಸೂಚನೆ. ಅಂದ್ರೆ ಮನೆ ಮನೆಗೆ ಪೊಲೀಸ್ ಬಂದು ಸ್ಥಳೀಯ ವಿಷಯಗಳ
ಈ ನಮ್ಮ ಹಳ್ಳಿಗಳಲ್ಲಿ ಅಥವಾ ಜನಗಳನ್ನು ಸಮೂಹವಾಗಿ ಮಾಡೋದು, ಒಂದು ಗುಂಪನ್ನಾಗಿ ಮಾಡುವ ಉದ್ದೇಶದಿಂದ ಅದನ್ನ ಮನೆ ಮನೆ ಕಾರ್ಯಕ್ರಮವನ್ನ ಮಾಡಬೇಕು ಅನ್ನೋದು ನಮ್ಮ ಡಿ ಮತ್ತು I G P ಸಾಹೇಬರಿಂದ ಆ, ಸುತ್ತೋಲೆ ಆಧಾರದ ಮೇಲೆ ನಾವೆಲ್ಲ ನಮ್ಮ ಬರುವಂತ ಗ್ರಾಮಗಳಲ್ಲಿ ಬರುವಂತ ಬೀಟ್ಗಳಲ್ಲಿ ಬರುವಂತ ಹಳ್ಳಿ ಪ್ರತಿ ಹಳ್ಳಿಗಳಲ್ಲೂ ಕೂಡ ಒಂದು ಸಮೂಹವನ್ನು ಮಾಡ್ತಾ ಇದೀವಿ. ಒಂದು ಏರಿಯಾದಲ್ಲಿ ಕಂಪ್ಲೀಟ್ ನಲವತ್ತು ನಲವತ್ತೈದರಿಂದ ಐವತ್ತು ಮನೆಗಳ ಒಂದು ಗುಂಪನ್ನು ಮಾಡ್ಕೊಂಡ್ವಿ. ಪ್ರತಿ ಮನೆಗೆ ನಾವು ನಿಮ್ಮ ಮನೆಗಳಿಗೆ ಬರ್ತಾ ಇದೀವಿ. ಬಂದ್ಬಿಟ್ಟು ಆ ಮನೆಯಲ್ಲಿ ನಿಮ್ಮ ಸಮಸ್ಯೆ ಏನಿದೆ, ನಮ್ಮ ಪೊಲೀಸ್ ಇಲಾಖೆ ಒಂದೇ ಸಮಸ್ಯೆ ಅಲ್ಲ, ನಿಮ್ಮ ಬೇರೆ ಯಾವುದೇ ಇಲಾಖೆ ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆಗಳನ್ನು ನಾವು ಕಂಪ್ಲೀಟ್ ನೋಟ್ ಮಾಡ್ಕೊಂತೀವಿ. ನೋಟ್ ಮಾಡ್ಕೊಂಡು ಸಂಬಂಧಪಟ್ಟ ಇಲಾಖೆಗಳಿಗೆ ಕರೆಸ್ಪಾಂಡೆನ್ಸ್ ಮಾಡೋ ಉದ್ದೇಶದಿಂದ ನಾವು ನಿಮ್ಮ ಮನೆ ಮನೆಗೆ ಬರ್ತಾ ಇದೀವಿ. ನಿಮಗೆ ನಾವು ನಿಮ್ಮಲ್ಲಿ ಮತ್ತೆ ನಿಮ್ಮ ಫೋನ್ ನಂಬರ್ ಅನ್ನು ತಗೊಂಡ್ವಿ. ನಿಮಗೆ ಯಾವ ಅಕ್ಕಪಕ್ಕದ ಮನೆ.